ಯಾವುದೇ ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಇತ್ಯಾದಿ ರದ್ದು ಮಾಡಲಿಕ್ಕೆ ಅದರದ್ದೇ ಆದಂಥ ಪ್ರೊಸೆಸ್ ಇದೆ.
ಪಾಸ್ಪೋರ್ಟ್ ರದ್ದು ಮಾಡಲು
ಮತ್ತು ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ರದ್ದುಪಡಿಸಲಿಕ್ಕೆ ಈ ಹೈಕೋರ್ಟ್ ಕೋರ್ಟ್ನಲ್ಲಿ FIR ಇತ್ಯಾದಿ ಫೈಲ್ ಮಾಡಿದ್ದಾರೆ. ನಾ ಕೇಳುವ ಪ್ರಶ್ನೆಗೆ ಇವತ್ತಿನ ತನಕ siddaramaiah, DK Shivakumar ಮತ್ತು ಪರಮೇಶ್ವರ್ ಅವರು ಉತ್ತರ ಕೊಟ್ಟಿಲ್ಲ. 21ನೇ ತಾರೀಕು ಈ ಎಲ್ಲ ಕ್ಲಿಪ್ಪಿಂಗ್ಸ್ಗಳು, ಪೆನ್ಡ್ರೈವ್, ಮೊದಲನೇ ಪೆನ್ಡ್ರೈವ್ ಬಂದದ್ದು 21ನೇ ತಾರೀಕು. 21ನೇ ತಾರೀಕಿನಿಂದ ಪ್ರಜ್ವಲ್ ರೇವಣ್ಣ ಹೋಗಿದ್ದು 27, 28ನೇ ತಾರೀಕು. 8 ದಿವಸ ಏನು ಕತ್ತೆ ಕಾಯ್ತಿದ್ರಿ ನೀವು? ಉತ್ತರ ಯಾಕೆ ಕೊಡ್ತಾ ಇಲ್ಲ ನೀವು? ಯಾಕೆ ಅವ್ರ ಮೇಲೆ FIR ಮಾಡಿ ಅವ್ರನ್ನ ಡಿಟೈನ್ ಮಾಡಲಿಲ್ಲ ನೀವು? ಈಗ ಅಲ್ಲಿ ಹೋದ ನಂತರ ಯಾರನ್ನೇ ಆದರೂ ಸಹಿತ ಅಲ್ಲಿ ಹೋದ ನಂತರ ಅವ್ರನ್ನ ಅಲ್ಲಿಂದ ತರೋದಕ್ಕೊಂದು ಪ್ರೊಸೆಸ್ ಇದೆ. ಭಾರತ ಸರ್ಕಾರ ಆ ಕಾನೂನಿನ ಪ್ರಕಾರವಾಗಿ ಏನು ಪ್ರೊಸೆಸ್ಸನ್ನು ಮಾಡಬೇಕು ಎಲ್ಲ ಮಾಡಿ ರಾಜ್ಯ ಸರ್ಕಾರಕ್ಕೆ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇ ಇದೆ. ಅದರ ಪ್ರಶ್ನೆ ಇರೋದು ನಾವು ಬರೋದ ತಕ್ಷಣ ಆಗಬೇಕು, ಅದಕ್ಕೆ BJP ಮೇಲೆ ಅದನ್ನು ಹಾಕಬೇಕು. ಈ ಒಟ್ಟಾರೆ ಯಾವುದು ಗೌಡ ಸಮುದಾಯದ ಅಥವಾ ಒಕ್ಕಲಿಗ ಸಮುದಾಯದ ಓಟಿವೆ, ಅದರ ಚುನಾವಣೆ ಮುಗಿಯೋ ತನಕ ಆ ಪೆನ್ಡ್ರೈವ್ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ. ಈಗ ಅದನ್ನು ಭಾಳ ದೊಡ್ಡ ಸದ್ದು ಕೇಂದ್ರ ಸರ್ಕಾರದ ಮೇಲೆ ಹಾಕಲಿಕ್ಕೆ ಸದ್ದು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಗಂಭೀರವಾದ ಪ್ರಕರಣ. ಪ್ರಜ್ವಲ್ ರೇವಣ್ಣ ವಿಚಾರಣೆ ಎದುರಿಸಲೇಬೇಕು ಮತ್ತು ಕಠಿಣವ ಮಾಡಿದ್ದೇ ನಿಜವಾದರೆ ನ್ಯಾಯಾಲಯದಲ್ಲಿ ನಾಳೆ ಸಿದ್ಧಗೊಂಡ್ರೆ ಅತ್ಯಂತ ಕಠಿಣವಾದಂಥ ಕ್ರಮ ಆಗಬೇಕು. ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಅನುಕಂಪ ಯಾರಿಗೂ ಇಲ್ಲ ಇಲ್ಲ. ಆದರೆ ಪ್ರಶ್ನೆ ಇರುವುದು ಕರ್ನಾಟಕ ಸರ್ಕಾರ ಇದರಲ್ಲಿ ತನಿಖೆಗಿಂತ ಹೆಚ್ಚು ರಾಜಕಾರಣವನ್ನು ಮಾಡೋಕ್ಕೆ ಹೊರಟಿದೆ.
ಸರಿ ಸರಿ, ಕೊಟ್ಟಿದ್ವಿ ಕೇಂದ್ರ ಗೃಹ ಸಚಿವರಿಗೆ ಮೊದಲೇ ಮಾಹಿತಿ ಇತ್ತು, ಆದ್ರೂ ಟಿಕೆಟ್ ಕೊಟ್ಟು ಎಲ್ಲೋ ಒಂದ್ ಕಡೆ ಅವರನ್ನ ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ.
ಯಾವುದು ಗೃಹ ಸಚಿವರಿಗೆ ನೋಡಿ, ಇದೆಲ್ಲ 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 ಬೋಗಸ್. ಯಾವುದೇ ವ್ಯಕ್ತಿಗೆ ಮೊದಲನೇದಾಗಿ ಆ ರೀತಿ ಯಾವುದೇ ಕೊಟ್ಟಿಲ್ಲ. ನಾನು ಗೃಹ ಸಚಿವರ ಜೊತೆಗೆ, ನಿಮಗೆಲ್ಲರಿಗೂ ಗೊತ್ತಿದೆ, ಕೇಂದ್ರ ಗೃಹ ಸಚಿವರ ಜೊತೆಗೆ ನಂದು ಸಂಪರ್ಕ ನಿರಂತರವಾಗಿ ಇರ್ತದೆ. ಆ ರೀತಿ ಯಾವುದೂ ಕೊಟ್ಟಿಲ್ಲ. ಮತ್ತು ಎರಡನೇದ್ದು, ಯಾವುದೇ ಒಬ್ಬ ವ್ಯಕ್ತಿಗೆ ಅವರ ಪ್ರೊಫೆಷನ್ದಲ್ಲಿ, ಉದಾಹರಣೆಗೆ ಆಫೀಸರ್ಸು ಪ್ರಮೋಷನ್ ಬರಬೇಕಾದ್ರೆ, ಯಾರಿಗೊಬ್ಬನಿಗೆ ಟಿಕೆಟ್ ಕೊಡಬೇಕಾದ್ರೆ, ಈ ರೀತಿ ಹಲವಾರು ಆರೋಪಗಳು ಬರ್ತವೆ. ಅದಕ್ಕೆ ಒಂದೇನಾದರೂ ಸರಿಯಾದಂಥ ನಿದರ್ಶನಗಳು, ಸಾಂದರ್ಭಿಕ ಸಾಕ್ಷ್ಯಗಳು ಕೊಟ್ಟು ಮಾಡಿದರೆ ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲಿವರೆಗೆ ನಾ ಕೇಳೋದು, ಕಾಂಗ್ರೆಸ್ ಪಾರ್ಟಿಯವರಿಗೆ ಉತ್ತರ ಯಾಕೆ ಕೊಡ್ತಾ ಇಲ್ಲ ನೀವು? 21ಕ್ಕೆ ಆಯಿತು, 21ಕ್ಕೆ ಫಸ್ಟ್ ಅಂತ 26 ಚುನಾವಣೆ ಇತ್ತು. Why did you allow him to go? ಪತ್ರಿಕೆಯಲ್ಲಿ ಬಂದಿದೆ 25ನೇ ತಾರೀಕು ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗ್ತಾ ಇದ್ದಾರಂತ. ನಿಮ್ಗೆ ಏನು ಮಾಡ್ತಾ ಇದ್ದೀರಿ ನಿಮ್ಮ ಇಂಟೆಲಿಜೆನ್ಸ್?
ಅವರು ವಿದೇಶಕ್ಕೆ ಹೋದ್ಮೇಲೆ FIR ದಾಖಲಾಗಿದೆ, ಹಂಗಾಗಿ ಪಾಸ್ಪೋರ್ಟ್ ರದ್ದು
ಹಾಂ, ವಿದೇಶ ವಿದೇಶಕ್ಕೆ ಹೋಗೋ ತನಕ ಏನು ಮಾಡ್ತಾ ಇದ್ದೀರಿ? ವಿದೇಶಕ್ಕೆ ಹೋಗೋ ತನಕ ಏನು ಮಾಡ್ತಾ ಇದ್ದೆ? ನಾನು ನಿಮಗೆ ಕೇಳ್ತಾ ಇಲ್ಲ. ಹಾಂ, ವಿದೇಶಕ್ಕೆ ಹೋಗುವವರೆಗೆ ಏನು ಮಾಡ್ತಾ ಇದ್ರ?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.